ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕಳೆದ ಎರಡು ತರಗತಿಯಲ್ಲಿ ನಾವು 2022ರ ಒಂದು ನೆಟ್ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ಇಂದಿನ ಈ ಒಂದು ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾದರೆ ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಇವು ಪ್ರಗತಿಶೀಲ ಕಾಲಘಟ್ಟಕ್ಕೆ ಸೇರಿದ ಲೇಖಕರ ಕೃತಿಗಳು ಅಂತೇಳಿ ಕೊಟ್ಟಿದ್ದಾರೆ. ನಾವಿಲ್ಲಿ ನೋಡ್ತಾ ಬಂದಾಗ ಮಾಡಿ ಮಡಿದವರು ಮತ್ತು ಚಿರಸ್ಮರಣೆ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿಯಾಗಿ ಹೊಸಿಲು ದಾಟಿದ ಹೆಣ್ಣು ಮತ್ತು ವಿಮೋಚನೆ ಅಂತಕ್ಕಂಥದ್ದು. ಇವುಗಳು ಏನಾಗ್ತವೆ ಅಂತಂದರೆ ಪ್ರಗತಿಶೀಲ ಸಾಹಿತ್ಯ ಘಟ್ಟಕ್ಕೆ ಸೇರಿದಂತಹ ಪ್ರಮುಖ ಕೃತಿಗಳಾಗ್ತವೆ. ಮಾಡಿ ಮಡಿದವರು ಆಗಿರ್ಬೋದು, ಚಿರಸ್ಮರಣೆ, ಅದೇ ರೀತಿ ಹೊಸಿಲು ದಾಟಿದ ಹೆಣ್ಣು, ಅದೇ ರೀತಿ ವಿಮೋಚನೆ ಅಂತಕ್ಕಂಥದ್ದು. ಇಲ್ಲಿ ಎ ಮತ್ತು ಬಿ ಆಯ್ಕೆ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಶತಕತ್ರಯಗಳ ಕರ್ತೃ ಎಂದು ಪ್ರಸಿದ್ಧಿ ಪಡೆದ ಕವಿ ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಮಗ್ಗೆಯ ಮಾಯಿದೇವ ಇಲ್ಲಿ ಸರಿಯಾದಂತಹ ಉತ್ತರ. ಶತಕತ್ರಯಗಳ ಕರ್ತೃ ಎಂದು ಪ್ರಸಿದ್ಧಿ ಪಡೆದಂತಹ ಕವಿ ಬಂದ್ಬಿಟ್ಟು ಮಗ್ಗೆಯ ಮಾಯಿದೇವ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರುವಂತಹ ಕತೆ ಯಾವುದು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರ್ತಕ್ಕಂತಹ ಒಂದು ಕತೆ ಯಾವುದು ಅಂತಂದಾಗ ನಿಜಗಲ್ಲಿನ ರಾಣಿ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗಿದೆ, ನಿಜಗಲ್ಲಿನ ರಾಣಿ ಅಂತಕ್ಕಂಥದ್ದು. ನೆಕ್ಸ್ಟು ಕದು ಕಿದು, ಕಲ್ಲಿ ಕಿಲ್ಲಿ, ಕವ್ವ ಕಿವ್ವ ಈ ಭಾಷಿಕ ರೂಪಗಳು ಬಳಕೆಯಲ್ಲಿರುವ ಪ್ರದೇಶ ಅಂತ ಕೇಳ್ತಾ ಇದ್ದಾರೆ. ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಕಲಬುರಗಿ ಕನ್ನಡದಲ್ಲಿ ಈ ರೀತಿಯಾದಂತಹ ಒಂದು ಭಾಷಾ ವ್ಯವಸ್ಥೆಯನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಕದು ಕಿದು, ಕಲ್ಲಿ ಕಿಲ್ಲಿ, ಕವ್ವ ಕಿವ್ವ ಅಂತಕ್ಕಂತಹ ಭಾಷಿಕ ರೂಪಗಳನ್ನು ಕಲಬುರಗಿ ಕನ್ನಡದಲ್ಲಿ ನಾವು ಕಾಣಲಿಕ್ಕೆ ಸಿಗ್ತದೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಪುಣ್ಯಾಶ್ರವ, ಜೀವ ಸಂಬೋಧನೆ, ಶೀಲ ಸಂಪಾದನೆ, ಅದೇ ರೀತಿ ಕುಮುದೆಂದು ರಾಮಾಯಣ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 2 ಆಗ್ತದೆ. ಈ ಪುಣ್ಯಾಶ್ರವ ಅಂತಕ್ಕಂತಹ ಕೃತಿ ಬಂದ್ಬಿಟ್ಟು ಇದು ಚಂಪು ಕಾವ್ಯವಾಗ್ತದೆ. ಅದೇ ರೀತಿ ಜೀವ ಸಂಬೋಧನೆ ಬಂದ್ಬಿಟ್ಟು ಇದೊಂದು ಕಂದ ವೃತ್ತವಾಗ್ತದೆ. ಜೀವ ಸಂಬೋಧನೆ ಬಂದ್ಬಿಟ್ಟು ಕಂದ ವೃತ್ತವಾಗ್ತದೆ. ಈ ಶೀಲ ಸಂಪಾದನೆ ಅಂತಕ್ಕಂಥದ್ದು ವಚನಕ್ಕೆ ಸಂಬಂಧಪಡ್ತದೆ. ಕುಮುದೆಂದು ರಾಮಾಯಣ ಇದು ಷಟ್ಪದಿ ಕಾವ್ಯವಾಗ್ತದೆ. ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಜನಪದ ಭೂತಕಾಲದ ಪ್ರತಿಧ್ವನಿಯಾಗಿರುವಂತೆ ವರ್ತಮಾನ ಕಾಲದ ಕಸುವುಳ್ಳ ಧ್ವನಿಯೂ ಆಗಿದೆ ಎಂದು ಹೇಳಿದವರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ರಿಚರ್ಡ್ ಎಂ ಡಾರ್ಸನ್ ಅಂತಕ್ಕಂತಹ ವ್ಯಕ್ತಿ ಜಾನಪದ ಭೂತಕಾಲದ ಪ್ರತಿಧ್ವನಿಯಾಗಿರುವಂತೆ ವರ್ತಮಾನ ಕಾಲದ ಕಸುವುಳ್ಳ ಧ್ವನಿಯೂ ಆಗಿದೆ ಅಂತೇಳಿ ಆತ ಪ್ರಸ್ತಾಪ ಮಾಡಿದ್ದಾನೆ. ಹಾಗಾಗಿ ಆಯ್ಕೆ 3 ಇಲ್ಲಿ ಸರಿ ಉತ್ತರವಾಗ್ತದೆ. ಕುವೆಂಪುರವರ ನಾಟಕಗಳನ್ನು ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಕುವೆಂಪುರವರ ಪ್ರಮುಖವಾಗಿರುವಂತಹ ನಾಟಕ ಬಂದ್ಬಿಟ್ಟು ಶೂದ್ರ ತಪಸ್ವಿ, ಅದೇ ರೀತಿ ಬೆರಳಿಗೆ ಕೊರಳ್, ನೆಕ್ಸ್ಟು ಸ್ಮಶಾನ ಕುರುಕ್ಷೇತ್ರ, ಅದೇ ರೀತಿ ವಾಲ್ಮೀಕಿಯ ಭಾಗ್ಯ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಬಿ ಮತ್ತು ಸಿ ಇಲ್ಲಿ ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನೀವಿಲ್ಲಿ ಗಮನಿಸ್ತಾ ಬನ್ನಿ.
ಅರಿಸ್ಟಾಟಲ್ ತನ್ನ ಕೆಥಾರ್ಸಿಸ್ ತತ್ವವನ್ನು ಕಟ್ಟಲು ಬಳಸಿಕೊಂಡಂತಹ ಸಾಹಿತ್ಯ ಪ್ರಕಾರ ಯಾವುದು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಆತ ಬಳಸಿಕೊಂಡಿರ್ತಕ್ಕಂಥದ್ದು ದುರಂತ ನಾಟಕ ಸಾಹಿತ್ಯ ಪ್ರಕಾರವನ್ನು ಅರಿಸ್ಟಾಟಲ್ ತನ್ನ ಕೆಥಾರ್ಸಿಸ್ ತತ್ವವನ್ನು ಕಟ್ಟಲು ಬಳಸಿಕೊಂಡಿರೋದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆ, ಇವು ಸಂಸ್ಕೃತದಿಂದ ಸ್ವೀಕರಣಗೊಂಡ ಶಬ್ದಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ನದಿ ಆಗಿರ್ಬೋದು, ಅದೇ ರೀತಿ ಸಂಗಮ ಅಂತಕ್ಕಂಥದ್ದು. ನೆಕ್ಸ್ಟು ಈ ಕುಮಾರ ಮತ್ತು ಮುನಿ ಅಂತಕ್ಕಂಥದ್ದು ಏನಿದೆಯಲ್ಲ, ಸೊ ಹಾಗಾಗಿ ಎ ಮತ್ತು ಬಿ ಇಲ್ಲಿ ಸರಿಯಾದಂತಹ ಉತ್ತರ. ನದಿ, ಸಂಗಮ, ಅದೇ ರೀತಿ ಕುಮಾರ ಮತ್ತು ಮುನಿ ಅಂತಕ್ಕಂಥವು ಸಂಸ್ಕೃತದಿಂದ ಸ್ವೀಕರಣಗೊಂಡಂತಹ ಶಬ್ದಗಳಾಗಿದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆ, ಕರ್ಣಪಾರ್ಯನ ಆಶ್ರಯದಾತ ಯಾರು ಅಂತ ಕೇಳಿದರೆ, ಸೊ ಲಕ್ಷ್ಮಣ ರಾಜ ಅಂತಕ್ಕಂಥವನು ಕರ್ಣಪಾರ್ಯನಿಗೆ ಆಶ್ರಯವನ್ನು ಕೊಟ್ಟಿರ್ತಾನೆ. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ತಮಿಳು ಪುರಂ ಕಲ್ಪನೆಯು ನಿರೂಪಿಸುವ ತತ್ವ ಅಂತ ಕೇಳಿದರೆ, ಸೊ ಇದು ಯುದ್ಧದ ತತ್ವವನ್ನು ಪ್ರತಿಪಾದನೆ ಮಾಡ್ತದೆ. ಅಗಮ್ ಮತ್ತು ಪುರಂ ಅಂತ ಬರ್ತದೆ. ಸೊ ಅಗಮ್ ಅಂತಂದರೆ ಪ್ರೀತಿ ಅಂತಕ್ಕಂಥದ್ದಾಗ್ತದೆ, ಪುರಂ ಅಂತಂದರೆ ಸೊ ಯುದ್ಧ ಅಂತಕ್ಕಂತಹ ಒಂದು ಕಾನ್ಸೆಪ್ಟನ್ನು ನಾವು ಕಾಣ್ಬೋದು ಸ್ನೇಹಿತರೆ. ನೆಕ್ಸ್ಟು the Ra Bendre ಅವರ ಕವಿತೆಗಳನ್ನು ಸೂಚಿಸಿರಿ ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ನಾದಲೀಲೆ ಆಗಿರ್ಬೋದು, ಅದೇ ರೀತಿ ಗರಿ ಅಂತಕ್ಕಂಥದ್ದು. ನೆಕ್ಸ್ಟು ನಾಲ್ಕು ತಂತಿ ಮತ್ತು ಸಖಿ ಗೀತ ಅಂತಕ್ಕಂಥದ್ದು. ಬಿ ಮತ್ತು ಡಿ ಇಲ್ಲಿ ಸರಿಯಾದ ಉತ್ತರಗಳಾಗಿದೆ. ಬಿ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಜಗನ್ನಾಥ ಪಂಡಿತನ ಅಲಂಕಾರ ಗ್ರಂಥದ ಹೆಸರು ಯಾವುದು ಅಂತೇಳಿ ಕೇಳಿದರೆ, ಸೊ ಅಲಂಕಾರ ಗ್ರಂಥ ಜಗನ್ನಾಥ ಪಂಡಿತ ಬರೆದಿರ್ತಕ್ಕಂಥ ಅಲಂಕಾರ ಗ್ರಂಥ ರಸಗಂಗಾಧರ ಅಂತಕ್ಕಂತಹ ಅಲಂಕಾರ ಗ್ರಂಥವನ್ನು ಈತ ಬರೆದಿದ್ದಾನೆ. ನೆಕ್ಸ್ಟು ಕಣ್ಣ ಮುಚ್ಚೆ ಕಾಡೆಗೂಡೆ ಆತ್ಮಕತೆ ಇವರದು ಅಂತ ಕೇಳಿದರೆ, ಸೊ ಬಿ ಜಯಶ್ರೀ ಅವರ ಒಂದು ಕಣ್ಣ ಮುಚ್ಚೆ ಕಾಡೆಗೂಡೆ ಅಂತಕ್ಕಂಥ ಆತ್ಮಕಥೆಯನ್ನು ಬರೆದಿದ್ದಾರೆ. ಸೊ ನೆಕ್ಸ್ಟು ಇದು ಹಲ್ಮಿಡಿ ಶಾಸನಗಳಲ್ಲಿ ಉಲ್ಲೇಖಗೊಂಡಂತಹ ಹೆಸರುಗಳು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಕಕುಸ್ತ ಭಟ್ಟೂರ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿ ವಿಜಯರಸ ಅಂತಕ್ಕಂಥವು ಏನಿದಾವಲ್ಲ, ಸೊ ಇವೆರಡೂ ಪದಗಳು ಸೊ ಹಲ್ಮಿಡಿ ಶಾಸನದಲ್ಲಿ ಬಳಕೆ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಭಾಮಹ ಮತ್ತು ವಾಮನ ಇವರ ಅಲಂಕಾರ ಕೃತಿಗಳನ್ನು ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಭಾಮಹ ಬಂದ್ಬಿಟ್ಟು ಕಾವ್ಯ ಅಲಂಕಾರ, ವಾಮನ ಬಂದ್ಬಿಟ್ಟು ಕಾವ್ಯ ಪ್ರಕಾಶ. ಸೊ ಹಾಗಾಗಿ ವಾಮನ ಬಂದ್ಬಿಟ್ಟು ಕಾವ್ಯಾಲಂಕಾರ ಸೂತ್ರ ವೃತ್ತಿ ಅಂತಕ್ಕಂಥದ್ದು ಬರಿತಾನೆ. ಸೊ ಎ ಮತ್ತು ಸಿ ಇಲ್ಲಿ ಸರಿಯಾದಂತಹ ಉತ್ತರಗಳಾಗಿದೆ. ಆಯ್ಕೆ 1 ಸರಿ ಉತ್ತರ ಸ್ನೇಹಿತರೆ. ಸೊ ನೆಕ್ಸ್ಟು ಪಟ್ಟಿ 1 ಪಟ್ಟಿ 2 ಕೆ.ಎಸ್. ನಿಸಾರ್ ಅಹ್ಮದ್ ಅವರಿಗೆ ಸಂಬಂಧಪಟ್ಟಂತಹ ಒಂದು ಸಾಲು ಯಾವುದು ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ಸೊ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ ಒಂದಾಗ್ತದೆ ಸ್ನೇಹಿತರೆ. ಸೊ ನಿಸಾರ್ ಅಹ್ಮದ್ ಅವರು ಬರೆದಿರ್ತಕ್ಕಂಥದ್ದು ಮಂದೆಯಲ್ಲಿ ಒಂದಾಗಿ ಸ್ವಂತತೆಯೇ ಬಂದಾಗಿ ಅಂತಕ್ಕಂಥದ್ದಾಗಿರ್ಬೋದು. ಸೊ ಪಿ ಲಂಕೇಶ್ ಅವರು ಬರೆದಿರ್ತಕ್ಕಂಥದ್ದು ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ ಅಂತಕ್ಕಂಥದ್ದು ಪಿ ಲಂಕೇಶ್ ಅವ್ರಿಗೆ ಸಂಬಂಧಪಡ್ತಕ್ಕಂಥದ್ದು. ಆಯ್ಕೆ 4. ಸಿದ್ಧಲಿಂಗಯ್ಯನವ್ರಿಗೆ ಸಂಬಂಧಪಡೋದು ಸೊ ಊರಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತೋರಣ ಅಂತಕ್ಕಂಥದ್ದು. ಸೊ ಪ್ರತಿಭಾ ನಂದಕುಮಾರ್ ಅಂತಕ್ಕಂಥವ್ರು ಅಷ್ಟರಲ್ಲಿ ಬತ್ತಿಟ್ಟ ಭಾವನೆಗಳೆಲ್ಲ ಹರಳಾಗಿ ಬಿಟ್ಟಿರುತ್ತವೆ ಅಂತಕ್ಕಂಥದ್ದು. ಸೊ ಇವರು ನಾವು ಹುಡುಗಿಯರೇ ಹೀಗೆ ಅಂತಕ್ಕಂಥ ಒಂದು ಪೋಯಮನ್ನು ಬರೀತಾರೆ. ಸೊ ಅದರಲ್ಲಿ ಈ ಒಂದು ಸಾಲು ಪ್ರಸ್ತಾಪವಾಗ್ತದೆ. ಸೊ ಹಾಗಾಗಿ ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಚಂದ್ರಶೇಖರ್ ಪಾಟೀಲರ ಕಾವ್ಯ ಸಂಗ್ರಹ ಅಂತ ಕೇಳಿದರೆ, ಸೊ ಗಾಂಧಿ ಸ್ಮರಣೆ ಅಂತಕ್ಕಂಥದ್ದು ಚಂದ್ರಶೇಖರ್ ಪಾಟೀಲರ ಒಂದು ಕಾವ್ಯ ಸಂಗ್ರಹ ಆಗ್ತದೆ. ಅದೇ ರೀತಿ ಕೆಳಗಿನ ಶಾಸನಗಳನ್ನು ಕಾಲಾನುಕ್ರಮಣಿಕೆಯಲ್ಲಿ ಹೊಂದಿಸಿರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಮೊದಲಿಗೆ ಬರ್ತಕ್ಕಂಥದ್ದು ಯಾವುದು ಅಂತಂದರೆ ಹಲ್ಮಿಡಿ ಶಾಸನ. ಅದೇ ರೀತಿಯಾಗಿ ತಮ್ಮಟಗೊಲ್ಲು ಶಾಸನ ಸೆಕೆಂಡ್ ಬರ್ತದೆ. ಅದರ ನಂತರ ಬರ್ತಕ್ಕಂಥದ್ದು ಬಾದಾಮಿಯ ಶಾಸನ, ನೆಕ್ಸ್ಟು ನಂದಿಸೇನ ಮುನಿಯ ಶಾಸನ, ಸೊ ಅದೇ ರೀತಿಯಾಗಿ ಜಿನವಲ್ಲಭನ ಶಾಸನ. ಸೊ ಇಲ್ಲಿ ಸರಿಯಾದಂತಹ ಉತ್ತರವಂತ ನಾವು ಬಂದಾಗ ಎ, ಅದೇ ರೀತಿಯಾಗಿ so A C B D E ಅಂತ ಏನು ಕೊಟ್ಟಿದ್ದಾರಲ್ಲ, ಸೊ ಹಾಗಾಗಿ ಆಯ್ಕೆ 3 ಇಲ್ಲಿ ಸರಿ ಉತ್ತರವಾಗ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಚಾಟು ವಿಠಲನಾಥನ ಕಾವ್ಯನಾಮ ಯಾವುದು ಅಂತ ಕೇಳಿದರೆ, ಸೊ ನಿತ್ಯಾತ್ಮ ಶುಕಯೋಗಿ ಅಂತಕ್ಕಂಥದ್ದು ಚಾಟು ವಿಠಲನಾಥನ ಒಂದು ಕಾವ್ಯನಾಮವಾಗ್ತದೆ. ಸೊ ಅದೇ ರೀತಿ ಪೂರ್ಣಚಂದ್ರ ತೇಜಸ್ವಿಯವರ ಕೃತಿಗಳನ್ನು ಗುರುತಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಚಿದಂಬರ ರಹಸ್ಯ, ಅದೇ ರೀತಿ ಮಾಯಾಲೋಕ ಆಗಿರ್ಬೋದು. ನೆಕ್ಸ್ಟು ಕರ್ವಾಲು ಮತ್ತು ಅಣ್ಣನ ನೆನಪು. ಸೊ ಬಿ ಮತ್ತು ಇ ಇಲ್ಲಿ ಸರಿಯಾದಂತಹ ಉತ್ತರಗಳಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಭಟ್ಟನಾಯಕನು ಕಾವ್ಯ ನಾಟಕಗಳಲ್ಲಿ ಗುರುತಿಸಿರುವ ಮೂರು ಶಬ್ದ ವ್ಯಾಪಾರಗಳು ಯಾವುವು ಅಂತೇಳಿ ಕೇಳ್ತಾ ಇದ್ದಾರೆ. ಭಟ್ಟನಾಯಕನು ಕಾವ್ಯ ನಾಟಕಗಳಲ್ಲಿ ಗುರುತಿಸಿರುವ ಮೂರು ಶಬ್ದ ವ್ಯಾಪಾರಗಳು ಯಾವುವು ಅಂಥೇಳಿ ಕೇಳಿದ್ದಾರೆ. ಸೊ ಅಭಿಧಾ ವ್ಯಾಪಾರ ಅಂತಕ್ಕಂಥದ್ದಾಗಿರ್ಬೋದು, ಭೋಜಕತ್ವ, ಅದೇ ರೀತಿ ಭಾವಕತ್ವ ಮತ್ತು ಭೋಜಕತ್ವ ಅಂತಕ್ಕಂಥದ್ದು. ಸಿ ಮಾತ್ರ ಇಲ್ಲಿ ಏನಾಗ್ತದೆ ಅಂತಂದರೆ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಅಪ್ಪಯ್ಯ ದೀಕ್ಷಿತನ ಕುವಲಯಾನಂದ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥವ್ರು ಯಾರು ಅಂತೇಳಿ ಕೇಳಿದ್ದಾರೆ. ಸೊ TG Siddapparya ಅಂತಕ್ಕಂಥವ್ರು. ಸೊ ಅಪ್ಪಯ್ಯ ದೀಕ್ಷಿತನ ಕುವಲಯಾನಂದ ಅಂತಕ್ಕಂಥ ಕೃತಿಯನ್ನು ಸೊ ಕನ್ನಡಕ್ಕೆ ಅನುವಾದ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ನೆಕ್ಸ್ಟ್ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಶ್ನೆ ಸಂಖ್ಯೆ 68. ಸೊ 69ನೇ ಪ್ರಶ್ನೆ, ಬಾಡುಗಳ್ಳು ಸೋಮನ ಪಾತ್ರವಿರುವಂತಹ ಕಾದಂಬರಿ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಬರೆದಿರ್ತಕ್ಕಂಥವ್ರು ಕುವೆಂಪುರವರು ಆಗ್ತಾರೆ. ನವಚಾರಿತ್ರಿಕ ವಿಮರ್ಶೆಯನ್ನು ರೂಪಿಸಿದವರು ಯಾರು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ನವಚಾರಿತ್ರಿಕ ವಿಮರ್ಶೆಯನ್ನು ರೂಪಿಸಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತಂದರೆ ಸ್ಟೀಫನ್ ಗ್ರೀನ್ಬಾಲ್ಟ್ ಅಂತಕ್ಕಂತಹ ವ್ಯಕ್ತಿ. ಸ್ಟೀಫನ್ ಗ್ರೀನ್ಬಾಲ್ಟ್ ಅಂತಕ್ಕಂತಹ ವ್ಯಕ್ತಿ ನವಚಾರಿತ್ರಿಕ ವಿಮರ್ಶೆಯನ್ನು ಪ್ರತಿಪಾದನೆ ಮಾಡಿದ್ದಾನೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ಈ ಕೆಳಗಿನ ಭಾಷೆಗಳಿಗೆ ಸ್ವತಂತ್ರವಾದ ಲಿಪಿ ಇಲ್ಲ ಅಂತೇಳಿ ಕೊಟ್ಟಿದ್ದಾರೆ. ಸೊ ತೊದ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿ ಈರುಳ್, ನೆಕ್ಸ್ಟ್ ಕುವಿ ಮತ್ತು ಕೊಡಗು ಅಂತಕ್ಕಂಥದ್ದು. ಸೊ ಸಿ ಮತ್ತು ಇ ಇಲ್ಲಿ ಸರಿಯಾದಂತಹ ಉತ್ತರಗಳಾಗ್ತವೆ ಸ್ನೇಹಿತರೆ, ಸಿ ಮತ್ತು ಇ. ಸೊ ತೊದ ಆಗಿರ್ಬೋದು, ಅದೇ ರೀತಿ ಈರುಳ್, ನೆಕ್ಸ್ಟು ಕುವಿ ಮತ್ತು ಕೊಡಗು ಈ ಭಾಷೆಗಳಲ್ಲಿ ಸ್ವಂತ ಲಿಪಿ ಅಂತಕ್ಕಂಥದ್ದು ಇರೋದಿಲ್ಲ. ನೆಕ್ಸ್ಟ್ ಅದೇ ರೀತಿಯಾಗಿ ಹೊಲಗೇರಿ ಹಾದಿಯಲ್ಲಿ ಸೋಬಾನೆ ದೀಪಗಳು ನಿನಗಾಗಿ ಎದೆ ತೆರೆದು ಕಾಯುತ್ತಿಹವು ಈ ಕವಿತೆಯ ಸಾಲುಗಳನ್ನು ಬರೆದ ಕವಿ ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಎನ್.ಕೆ. ಹನುಮಂತಯ್ಯ ಅಂತಕ್ಕಂಥವ್ರು ಏನಿದಾರಲ್ಲ, ಸೊ ಎನ್.ಕೆ. ಹನುಮಂತಯ್ಯನವರು ಹೊಲಗೇರಿ ಹಾದಿಯಲ್ಲಿ ಸೋಬಾನೆ ದೀಪಗಳು ನಿನಗಾಗಿ ಎದೆ ತೆರೆದು ಕಾಯುತ್ತಿವು ಅಂತಕ್ಕಂತಹ ಪ್ರಸಿದ್ಧವಾದ ಸಾಲನ್ನು ಎನ್.ಕೆ. ಹನುಮಂತಯ್ಯ ಅಂತಕ್ಕಂಥವ್ರು ಬರೆದಿದ್ದಾರೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯನ್ನು ತಾವಿಲ್ಲಿ ಗಮನಿಸ್ತಾ ಬನ್ನಿ. ಸೊ ಯಾರಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೇನಾದರೂ ಮೆಂಬರ್ಶಿಪ್ ತೊಗೋಬೇಕನ್ನುವಂತಹ ಒಂದು ಆಕಾಂಕ್ಷೆ ಇದ್ದರೆ ಸೊ ನೀವು ನಮ್ಮ ಚಾನಲ್ನಲ್ಲಿ ಮೆಂಬರ್ಶಿಪ್ಪನ್ನು ಕೂಡ ತಗೋಬೋದು ಸ್ನೇಹಿತರ. ಸೊ ನೋಡಿರಿ, ಕೆ ಕೃಷ್ಣಮೂರ್ತಿ ಅಂತೇಳಿ ಕೊಟ್ಟಿದ್ದಾರೆ. ಅದೇ ರೀತಿ ಕುವೆಂಪು, Da Ra Bendre, next Putina ಅಂತಕ್ಕಂಥ ಆಯ್ಕೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಕೆ ಕೃಷ್ಣಮೂರ್ತಿ ಅವರು ಬಂದ್ಬಿಟ್ಟು ರಸೋಲ್ಲಾಸ ಅಂತಕ್ಕಂಥ ಕೃತಿಯನ್ನು ಬರೆದಿದ್ದಾರೆ. ಸೊ ನೆಕ್ಸ್ಟ್ ಕುವೆಂಪುರವರು ಬಂದ್ಬಿಟ್ಟು ಕುವೆಂಪುರವರು ಸಾಹಿತ್ಯ ವಿರಾಟ ಸ್ವರೂಪ ಅಂತಕ್ಕಂಥದ್ದು ಬರೀತಾರೆ. Da Ra Bendre ಅವರು ಬಂದ್ಬಿಟ್ಟು ಕಾವ್ಯ ಕುತೂಹಲ ಅಂತಕ್ಕಂಥದ್ದು, ಸಾಹಿತ್ಯ ವಿರಾಟ ಸ್ವರೂಪ ಅಂತಕ್ಕಂಥದ್ದು ಬಂದ್ಬಿಟ್ಟು ಸೊ ಬೇಂದ್ರೆ ಅವ್ರಿಗೆ ಸಂಬಂಧಪಡ್ತದೆ. ಆ ಕುವೆಂಪುರವ್ರು ಬಂದ್ಬಿಟ್ಟು ರಸೋಲ್ಲಾಸ ರಸೋವೈಶ್ಯ ಅಂತಕ್ಕಂಥದ್ದು ಬರೆದಿದ್ದಾರೆ. ನೆಕ್ಸ್ಟು ಪುತಿನ ಅವ್ರು ಬಂದ್ಬಿಟ್ಟು ಕಾವ್ಯ ಕುತೂಹಲ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡಿದ್ದಾರೆ, ಕಾವ್ಯ ಕುತೂಹಲ. ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಗಮನಿಸ್ತಾ ಬಂದಾಗ ದುರ್ಗೇಶ ನಂದಿನಿ, ಅದೇ ರೀತಿ ಕನ್ನಡಿಗರ ಕರ್ಮಕತೆ, ಈಶ್ವರಿ ಸೂತ್ರ, ನೆಕ್ಸ್ಟು ಆನಂದ ಮಠ ಅಂತಕ್ಕಂಥ ಆಯ್ಕೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ದುರ್ಗೇಶ ನಂದಿನಿ ಬಂದ್ಬಿಟ್ಟು 1885ರಲ್ಲಿ ಇದು ಪ್ರಕಟವಾಗ್ತದೆ. ಕನ್ನಡಿಗರ ಕರ್ಮಕತೆ ಬಂದ್ಬಿಟ್ಟು 1916 ಸರಿಯಾಗಿದೆ. ಈಶ್ವರಿ ಸೂತ್ರ ಬಂದ್ಬಿಟ್ಟು ಸೊ ಇದು 1913ರಲ್ಲಿ ಆಗ್ತದೆ. ಅದೇ ರೀತಿಯಾಗಿ ಆನಂದ ಮಠ ಅಂತಕ್ಕಂಥದ್ದು ಬಂದ್ಬಿಟ್ಟು ಸೊ ಇದು 1897ರಲ್ಲಿ ಆಗ್ತದೆ. ಸೊ ಹಾಗಾಗಿ ಡಿ ಮೂರನೇ ಆಯ್ಕೆ ಯಾವುದಿದೆಯಲ್ಲ ಅದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಸೊ ಪ್ರಶ್ನೆ ಸಂಖ್ಯೆ 75. ಸೊ ಇಲ್ಲಿ ಬೆಡಂಗು ಎಂಬ ಪದ ಇದನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸಬಿಂದುಕ ಅಂತಕ್ಕಂಥದ್ದು, ಬೆಡಂಗು ಅಂತಕ್ಕಂತಹ ಪದ ಬಂದ್ಬಿಟ್ಟು ಸಬಿಂದುಕವನ್ನು ಸೂಚಿಸ್ತದೆ ಅನ್ನೋದು ನಮಗೆ ಗೊತ್ತಿರಬೇಕು. ನೆಕ್ಸ್ಟು ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ದೈನ್ಯ, ದೃಷ್ಟಾಂತ, ಕಾಂತಿ ಮತ್ತು ಅಸಾಧು ಅಂತಕ್ಕಂಥ ಆಯ್ಕೆಗಳನ್ನ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ದೈನ್ಯ, ದೃಷ್ಟಾಂತ, ಕಾಂತಿ, ಅಸಾಧು ಅಂತಕ್ಕಂತಹ ಒಂದು ಆ ವಾಕ್ಯಗಳನ್ನ ನಾವು ಇಲ್ಲಿ ಗಮನಿಸ್ತಾ ಬಂದಾಗ ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 4 ಆಗ್ತದೆ. ನೋಡಿ, ಈ ದೈನ್ಯ ಅಂತಕ್ಕಂಥದ್ದು ಬಂದ್ಬಿಟ್ಟು ಸಂಚಾರಿ ಭಾವದಲ್ಲಿ ಕಂಡು ಬರ್ತದೆ. ಅದೇ ರೀತಿ ದೃಷ್ಟಾಂತ ಅಂತಕ್ಕಂಥದ್ದು ಬಂದ್ಬಿಟ್ಟು ಅಲಂಕಾರದಲ್ಲಿ ಬರುವಂಥದ್ದು. ಅದೇ ರೀತಿ ಕಾಂತಿ ಅಂತಕ್ಕಂಥದ್ದು ಬಂದ್ಬಿಟ್ಟು ಕಾವ್ಯ ಗುಣ, ಅಸಾಧು ಅಂತಕ್ಕಂಥದ್ದು ಬಂದ್ಬಿಟ್ಟು ಸೊ ಇದೊಂದು ಪದದೋಷ ಅಂತಕ್ಕಂಥದ್ದು ಗೊತ್ತಿರ್ಬೇಕು ತಮಗೆ. ಸೊ ನೆಕ್ಸ್ಟು ದಲಿತ ಪ್ರಜ್ಞೆ ಅಭಿವ್ಯಕ್ತಿಗೊಂಡ ಕವನ ಸಂಕಲನ ಅಂತ ಕೇಳಿದರೆ, ಸೊ ದಲಿತ ಪ್ರಜ್ಞೆ ಅಭಿವ್ಯಕ್ತಿಗೊಂಡ ಕವನ ಸಂಕಲನ ಯಾವುದು ಅಂತೇಳಿ ಸಾವಿರಾರು ನದಿಗಳಂತಕ್ಕಂಥದ್ದು ಸಿದ್ಧಲಿಂಗಯ್ಯನವರು ಬರೆದಿದ್ದಾರೆ. ಸೊ ಅದರಲ್ಲಿ ದಲಿತ ಪ್ರಜ್ಞೆಯ ಅಭಿವ್ಯಕ್ತಿಯಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು ಸ್ನೇಹಿತರೆ.
ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಮಾಗಿ ಮತ್ತು ಬೆಳ್ಳ್ಯ ಕಾದಂಬರಿಗಳ ಲೇಖಕರು ಯಾರು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ಮಾಗಿ ಮತ್ತು ಬೆಳ್ಳ್ಯ ಕಾದಂಬರಿಯ ಲೇಖಕರು ಯಾರು ಅಂತೇಳಿ, ಸೋಮಣ್ಣ ಜವರಯ್ಯ, ಅದೇ ರೀತಿಯಾಗಿ ಚನ್ನನ ವಾಲಿಕಾರ್ ಅವರು. ಸೊ ಆಯ್ಕೆ 1 ಮಾತ್ರ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ನೆಕ್ಸ್ಟು ನಗರ ಜನಪದ ಕುರಿತು ಮೊದಲಿಗೆ ಯೋಜಿಸಿದ ವಿದ್ವಾಂಸರು ಯಾರು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ರಿಚರ್ಡ್ ಎಂ ಡಾರ್ಸನ್ ಅಂತಕ್ಕಂತಹ ವ್ಯಕ್ತಿ ಸೊ ಮೊಟ್ಟ ಮೊದಲ ಬಾರಿಗೆ ನಗರ ಜನಪದದ ಕುರಿತು ವಿವೇಚನೆಯನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ಗಮನಿಸ್ತಾ ಬನ್ನಿ. ಪಗು ಹಳಕಟ್ಟಿ ಸಂಶೋಧನಾ ಸಂಸ್ಥೆ ಪ್ರಕಟಿಸಿದ ಸಾಹಿತ್ಯ ಸಂಪುಟಗಳು ಅಂತ ಕೇಳಿದರೆ, ಸೊ ಆದಿಲ್ ಶಾಹಿ ಸಾಹಿತ್ಯದ ಕನ್ನಡ ಅನುವಾದ ಸಂಪುಟ ಅಂತಕ್ಕಂಥದ್ದಾಗಿರ್ಬೋದು. ಅದೇ ರೀತಿ ಎಂ ಕಲಬುರ್ಗಿ ಅವರ ಸಮಗ್ರ ಸಾಹಿತ್ಯ ಸಂಪುಟಗಳು. ಸೊ ಪಗು ಹಳಕಟ್ಟಿ ಸಂಶೋಧನಾ ಸಂಸ್ಥೆ ಬಂದ್ಬಿಟ್ಟು ಎಂ ಕಲಬುರ್ಗಿ ಅವರ ಸಮಗ್ರ ಸಾಹಿತ್ಯ, ಅದೇ ರೀತಿಯಾಗಿ ಆದಿಲ್ ಶಾಹಿ ಸಾಹಿತ್ಯದ ಕನ್ನಡ ಅನುವಾದದ ಸಂಪುಟಗಳು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರವಾಗಿದೆ. ಎ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವಿಲ್ಲಿ ಗಮನಿಸ್ತಾ ಬಂದಾಗ ಸ್ನೇಹಿತರೆ, ಕೃತಿಗಳು ಪ್ರಕಟಗೊಂಡ ಪ್ರಥಮ ಆವೃತ್ತಿಯನ್ನು ಪರಿಗಣಿಸಿ ಡಿ.ಎನ್. ಶಂಕರ ಭಟ್ಟರ ಕೃತಿಗಳ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾಗ್ತದೆ. ಸೊ ಮೊದಲಿಗೆ ಬರ್ತಕ್ಕಂಥದ್ದು ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಅಂತಕ್ಕಂಥದ್ದಾಗಿರ್ಬೋದು. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಬರೋದು ಕನ್ನಡ ಸರ್ವನಾಮಗಳು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಗಮನಿಸ್ತಾ ಬರ್ಬೋದು ಕನ್ನಡ ಬರಹವನ್ನು ಸರಿಪಡಿಸೋಣ. ಸೊ ನೆಕ್ಸ್ಟ್ ಒಂದು ಬಂದ್ಬಿಟ್ಟು ಸೊ ಇಲ್ಲಿ ಇಂಗ್ಲೀಷ್ ಪದಗಳಿಗೆ ಕನ್ನಡದ್ದೇ ಪದಗಳು ಅಂತಕ್ಕಂಥದ್ದಾಗಿರ್ಬೋದು. ಸೊ ನೆಕ್ಸ್ಟ್ ಕೊನೆಯದಾಗಿ ಸಂಸ್ಕೃತ ಪದಗಳಿಗೆ ಕನ್ನಡದ್ದೇ ಪದಗಳು ಅಂತಕ್ಕಂಥದ್ದು ಕೊನೆಗೆ ಬರುವಂಥದ್ದಾಗ್ತದೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬಂದಾಗ ನಿಷೇಧಾರ್ಥಕ ಪ್ರತ್ಯಯಗಳ ಸ್ವರ ಹ್ರಸ್ವವಾಗುವುದಕ್ಕೆ ಇದು ಉದಾಹರಣೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ತಪ್ಪಾದೆ ತಪ್ಪದೆ ಅಂತಕ್ಕಂಥದ್ದು ಇಲ್ಲಿ ಸ್ವರ ಹ್ರಸ್ವವಾಗುವುದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮೈಸೂರು ಗೆಜೆಟಿಯರ್ ಇದನ್ನು ರೂಪಿಸಿದ ಪಾಶ್ಚಾತ್ಯ ಸಂಶೋಧಕ ಅಂತ ಕೇಳಿದರೆ, ಸೊ BL rice ಅವರು ಮೈಸೂರು ಗೆಜೆಟಿಯರನ್ನು ಏನು ಮಾಡ್ತಾರೆ ಅಂತಂದರೆ ಪ್ರಕಟ ಮಾಡಿರೋದನ್ನು ನಾವಿಲ್ಲಿ ಕಾಣ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ನಿಜಗುಣ ಶಿವಯೋಗಿಗಳ ಕೃತಿಗಳಿವು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಇವುಗಳಲ್ಲಿ ಕೈವಲ್ಯ ಪದ್ಧತಿ ಆಗಿರ್ಬೋದು, ಅದೇ ರೀತಿಯಾಗಿ ವಿವೇಕ ಚಿಂತಾಮಣಿ. ಸೊ ನೆಕ್ಸ್ಟು ಪರಮಾರ್ಥ ಗೀತ ಮತ್ತು 63 ತ್ರಿಪದಿ ಅಂತಕ್ಕಂಥದ್ದು. ಸೊ ಆಯ್ಕೆ ಎ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರಗಳಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಸೊ ಮರಲ್ ಅದೇ ರೀತಿ ಮಲರ್ ಅಂತ ಹೇಳ್ಕೊಟ್ಟಿದ್ದಾರೆ. ಇದೊಂದು ಅಕ್ಷರ ಪಲ್ಲಟಕ್ಕೆ ಉದಾಹರಣೆ ಆಗ್ತದೆ. ಸೊ ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ನಿನಗಮ್ಮ ಅರ್ಹಪತಿ ಅಂತಕ್ಕಂಥದ್ದು ಬಂದ್ಬಿಟ್ಟು ಸೊ ಅರ್ಥಾಂತರ ಅಂತ ಆಗ್ತದೆ. ಅದೇ ರೀತಿ ಇವನು ಮೀರ್ ಸಾದಿಕ್ ಅಂತ ಏನು ಕೊಟ್ಟಿದ್ರಲ್ಲ, ಸೊ ಇದೊಂದು ಅರ್ಥ ವಿಕಾಸಕ್ಕೆ ಉದಾಹರಣೆ ಆಗಿರ್ತದೆ. ಅದೇ ರೀತಿಯಾಗಿ ವೈಕುಂಠ ವಾಸಿಯಾಗುವಂತಕ್ಕಂಥದ್ದು ಸೌಮ್ಯಕ್ತಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ.
ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಮುಂದುವರಿಸ್ತಾ ಬಂದಾಗ ಹೊಸಗನ್ನಡದ ಅರುಣೋದಯ ಕಾಲದ ಕವಿಗಳು ಅಂತೇಳಿ ಕೊಟ್ಟಿದ್ದಾರೆ. ಸೊ ಹೊಸಗನ್ನಡದ ಅರುಣೋದಯದ ಕವಿಗಳಿವರು ಅಂತೇಳಿ ಗೋವಿಂದ ಪೈ ಆಗಿರ್ಬೋದು, ಅದೇ ರೀತಿ ಹಟ್ಟಿ ಅಂಗಡಿ ನಾರಾಯಣರಾವ್, ನೆಕ್ಸ್ಟು ದಿನಕರ ದೇಸಾಯಿ, ಬಸವಪ್ಪ ಶಾಸ್ತ್ರಿ ಮತ್ತು ಶಾಂತ ಕವಿಗಳಂತ ಏನಿದೆಯಲ್ಲ, ಸೊ ಇದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಮೈಸೂರು ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಮತ್ತು ಕನ್ನಡ ಸಂಶೋಧನಾ ಸಂಸ್ಥೆಗಳು ಸ್ಥಾಪನೆಯಾದಂತಹ ವರ್ಷ ಯಾವುದು ಅಂತ ಕೇಳಿದರೆ, ಸೊ 1923ರಲ್ಲಿ ಮೈಸೂರು ಪ್ರಾಚ್ಯ ವಿದ್ಯಾ ಸಂಶೋಧನಾಲಯ ಸ್ಥಾಪನೆ ಆಗ್ತದೆ. ಅದೇ ರೀತಿಯಾಗಿ 1939ರಲ್ಲಿ ಸೊ ಕನ್ನಡ ಸಂಶೋಧನಾ ಸಂಸ್ಥೆಗಳು ಆರಂಭವಾಗ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಕಾರ್ಕಳ ಭೈರವ ಅರಸ ಆಸ್ಥಾನಿಕ ಕವಿ ಯಾರು ಅಂತ ಕೇಳಿದರೆ, ಸೊ ಕಾರ್ಕಳದ ಭೈರವ ಅರಸನ ಆಸ್ಥಾನದಲ್ಲಿದ್ದಂತಹ ಕವಿ ಯಾರು ಅಂತೇಳಿ, ಸೊ ರತ್ನಾಕರ ವರ್ಣಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಸೊ ಇದೊಂದು ಪ್ಯಾಸೇಜ್ ಪ್ರಶ್ನೆ ಆಗಿರ್ತದೆ. ಸೊ ಇದರ ಬಗ್ಗೆ ನಾವು ಹೆಚ್ಚಿಗೆ ಮಾಹಿತಿಯನ್ನು ಏನು ಬೇಡ. ಸೊ ಅಷ್ಟು ಪ್ರಶ್ನೆಗಳನ್ನು ತಾವೆಲ್ಲರೂ ಕೂಡ ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಸಿಗೋಣ.